ನಮಸ್ತೆ, ನಾನು ಮಲ್ಲೇಶ್ ಮಾತಾಡ್ತಾ ಇರೋದು ಶಿವಮೊಗ್ಗದಿಂದ. This wonderful miracle result ಬಂದಿದೆ ಅಂತಲೇ ಹೇಳ್ಬೋದು. ನಮ್ಮ ಹೆಮ್ಮೆಯ ಮನಿರಾಯ ಒಂದು ಮಾರ್ಕೆಟಿಂಗ್ ಕಂಪನಿಯ ಒಂದು ಮ್ಯಾಗ್ನೆಟಿಕ್ನ ಮ್ಯಾಟ್ರಸ್ನ ಉಪಯೋಗಿಸಿ, ಬಟ್ ಯಾವ ಥರ ಉಪಯೋಗಿಸ್ತಾ ಇದ್ದಾರೆ, ಹೆಂಗೆ ಅಂತ ಅಂದ್ಬಿಟ್ಟು ಕೇಳೋಣ ಅಂತ ಬಂದೆ. ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಅವ್ರು ನಮಗೆ ಶೇರ್ ಮಾಡಿದ್ರು. ತುಂಬಾ ಖುಷಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಬಟ್ ಹಾಗಾದ್ರೆ ನಾವು ಯಾರಿಗೆ ಕೊಟ್ಟಿದ್ದೀವಿ, ಅವ್ರಿಗೆ ಏನ್ ರಿಸಲ್ಟ್ ಬಂದಿದೆ ಅಂತ ಅಂದ್ಬಿಟ್ಟು ನೇರವಾಗಿ ನಾವು ಅವ್ರನ್ನೇ ಕೇಳೋಣ. ಓಕೆ, thank you sir. ನಮಸ್ತೆ ಸರ್.
ಸರ್ ನಮಸ್ತೆ.
ಸರ್, ತಮ್ಮ ಹೆಸರು?
ಸತೀಶ್.
ಸತೀಶ್ ಅಂತಲ್ಲ. ಇದು ಯಾವ ಊರು ಸರ್ ಇದು?
ಕೋಟೆಗಂಗೂರು ಸರ್.
ಕೋಟೆಗಂಗೂರು, ಶಿವಮೊಗ್ಗದ ಹತ್ರ ಕೋಟೆಗಂಗೂರು.
ಶಿವಮೊಗ್ಗ ಕೋಟೆ.
ಆ ಓಕೆ ಸರ್, ಓಕೆ. ನಾವು ಸರ್ ಹದಿನೈದು ದಿವಸದ ಹಿಂದೆ ನಮ್ಮ ಮನಿರಾಯ ಕಂಪನಿ ಒಂದು ಮ್ಯಾಗ್ನೆಟಿಕ್ ಮ್ಯಾಟ್ರಸ್ ಅನ್ನ ನಿಮಗೆ ನಾವು ಕೊಟ್ಟಿದ್ವಿ ಸರ್, ಹೌದಲ್ವಾ?
ಹೌದು ಸರ್.
ಸೊ ಇದನ್ನ ಉಪಯೋಗಿಸೋದ್ಕಿಂತ ಮುಂಚೆ ನಿಮಗೆ ಏನೇನೆಲ್ಲ ಸಮಸ್ಯೆ ಇತ್ತು ಸರ್ ಇದು?
ಸಮಸ್ಯೆ ಅಂದರೆ ಅದೇ ಸೊಂಟ ನೋವು, ಸ- ತಲೆನೋವು.
ಸೊಂಟ ನೋವಿತ್ತು. ತಲೆನೋವಿತ್ತು.
ಆ, ಕಾಲು ನೋವು.
ಆ, ಕಾಲು ನೋವು, ಮಂಡಿ ನೋವೆಲ್ಲ ಇತ್ತು.
ಮಂಡಿ ನೋವೆಲ್ಲ ಇತ್ತು.
ಓಕೆ, ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ ಸರ್. ಹಾ ಹಾ ಮಂಡಿ ನೋವೆಲ್ಲ ಇತ್ತು. ನಿದ್ದೆ ಎಲ್ಲ ಬರ್ತಾ ಇತ್ತು ಸರ್?
ನಿದ್ದೆ ಎಲ್ಲ ಸ್ವಲ್ಪ ಕಮ್ಮಿ ಬರೋದು.
ನಿದ್ದೆ ಬರ್ತಾ ಇಲ್ಲ, ಸ್ವಲ್ಪ ಕಡಿಮೆ.
ತಲೆನೋವಿಂದ ಕ- ಕಮ್ಮಿ ನಿದ್ದೆ ಬರೋದು.
ತಲೆನೋವಿಂದ ಕಡಿಮೆ ನಿದ್ದೆ ಬರೋದು.
ಮೂಗ್ ಆಪರೇಷನ್ ಮಾಡಿಸಿದ್ರು, ಬಟ್ ಸಕ್ಸಸ್ ಆಗ್ಲಿಲ್ಲ.
ಆಗ್ಲಿಲ್ಲ.
ಅಂದ್ರೆ ಮೂಗ್ ಆಪರೇಷನ್ ಕೂಡ ಮಾಡಿಸಿದ್ರಿ, ಬಟ್ ಸಕ್ಸಸ್ ಆಗಿರ್ಲಿಲ್ಲ.
ತಲೆನೋವಿಂದ ಮೂಗ್ ಆಪರೇಷನ್ ಮಾಡಿಸಿದ್ವಿ.
ಓಕೆ.
ಮತ್ತೆ ಸಕ್ಸಸ್ ಆಗ್ಲಿಲ್ಲ. ಮತ್ತೆ ಇದು ಯೂಸ್ ಮಾಡಿದ್ಮೇಲೆ ಚೆನ್ನಾಗಾಗಿದೆ ಸರ್.
ಓಕೆ, ಇದು ನೀವು ಆಸ್ಪತ್ರೆಗೆಲ್ಲ ತೋರಿಸಿದ್ರಲ್ಲ ಸರ್, ಎಷ್ಟೆಲ್ಲ ಖರ್ಚು ಮಾಡ್ದಂಗಾಗಿದೆ ಸರ್?
ತುಂಬಾ ಖರ್ಚು ಮಾಡಿದ್ವಿ ಸರ್. ತಲೆನೋವಿಗೆ ತುಂಬಾ ಖರ್ಚು ಮಾಡಿದ್ವಿ. ಮತ್ತೆ ಗ್ಲಾಸ್ ಎಲ್ಲ ತಗೊಂಡ್ವಿ ಕಣ್ಣಿಗೆ.
ಓಕೆ.
ಹ್ಮ್ ಆದ್ರೂ ವಾಸಿ ಆಗಿಲ್ಲ.
ಬಟ್ ಏನ್ ಮಾಡಿದ್ರು ವಾಸಿ ಆಗಿರ್ಲಿಲ್ಲ. ಸೊ ತುಂಬಾ ಖುಷಿಯಾದಂತ ವಿಚಾರ, ನಮ್ಮ ಮನಿರಾಯ ಕಂಪನಿಯ ಒಂದು ಪ್ರಾಡಕ್ಟ್ ನ ಮ್ಯಾಗ್ನೆಟಿಕ್ ಮ್ಯಾಟ್ರಸ್ ನ ನಿಮಗೆ ಹದಿನೈದು ದಿವಸದಿಂದ ಕೊಟ್ಟು ಹೋಗಿದ್ವಿ ಮೇಡಮ್. ಇದನ್ನು ಉಪಯೋಗಿಸಿದ ನಂತರ ನಿಮ್ಮಲ್ಲಿ ಏನೇನು ಬದಲಾವಣೆ ಆಯ್ತು ಅಂತ ಹೇಳ್ಬೋದಾ ಸರ್?
ಇವಾಗ ಅಷ್ಟು ತಲೆನೋವಿಲ್ಲ ಸರ್, ಆಕ್ಟಿವ್ ಆಗಿದ್ದಾರೆ.
ಈಗ ತಲೆನೋವು ಸ್ವಲ್ಪ ಕಡಿಮೆ ಆಗಿದೆ, ಆಕ್ಟಿವ್ ಆಗಿದೆ.
Active ಆಗಿದ್ದಾರೆ.
ಓಕೆ, ಸೂಪರ್.
ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ.
ನಿದ್ದೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ.
ಮತ್ತೆ ಅವ್ರು ವರ್ಕ್ ಮಾಡೋದೇ ಹಾರ್ಡ್ ವರ್ಕ್.
ಏನ್ ಕೆಲಸ ಮಾಡ್ತಾರೆ ಮೇಡಮ್?
ಪ್ಲಂಬಿಂಗ್ ಕೆಲಸ ಮಾಡ್ತಾರೆ.
ಪ್ಲಂಬಿಂಗ್ ಕೆಲಸ ಮಾಡ್ತಾರೆ.
ಹ್ಮ್, ಬಗ್ಗಿ ಎದ್ದು ಕೆಲಸ ಮಾಡ್ತಾರೆ. ಸೊ ಇವಾಗ ಚೆನ್ನಾಗಾಗಿದೆ ಸರ್.
ಹೌದು, ಇವಾಗ ತುಂಬಾ ಚೆನ್ನಾಗಿ ಆಗ್ತಿದೆ. ಮಂಡಿ ನೋವು, ಮೊಣಕಾಲು ನೋವು ಎಲ್ಲ ಕಡಿಮೆ ಆಗಿದೆ ಅಲ್ಲ ಸರ್? ಕಡಿಮೆ ಆಗಿದೆ ಅಲ್ಲ? ಓಕೆ, ತುಂಬಾ ಖುಷಿ ಇದೆ, ಖುಷಿ ಇದೆ ಹಾಗಾದ್ರೆ ನಿಮಗೆ ಇವಾಗ.
ಹೌದು ಸರ್.
ಓಕೆ, ನಿಮ್ಮ ನಮ್ಮ ನಿಮ್ಮಂತರಿಗೆ ಸರ್, ಮಂಡಿ ನೋವು, ಮೊಣಕಾಲು ನೋವು ಅಂತರಿಗೆಲ್ಲ ಈಗೆಲ್ಲ ಈ ಪ್ರಾಡಕ್ಟ್ ನಾವು ಪ್ರಮೋಟ್ ಮಾಡ್ಬೋದಲ್ಲ? ಒಂದು ಖುಷಿ ಇದೆಯಲ್ಲ ಸರ್ ನಿಮಗೂ ಕೂಡ? ನಿಮಗೆ ರಿಸಲ್ಟ್ ಬಂದಿದೆಯಲ್ಲ?
ಹೌದು ಸರ್, ಬಂದಿದೆ.
ಓಕೆ, ಹಾಗಾದ್ರೆ ತುಂಬಾ ಮಿರಾಕಲ್ ರಿಸಲ್ಟ್ ಹೇಳ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. Thank you, thank you Maniraya, thank you.
Thank
ಆಗ್ತಾನೆ ಇದೆ, ಆಗ್ತಾನೆ ಇದೆ.